ವಿಜಯಪುರ ಜಿಲ್ಲೆಯ Kolhar ಪಟ್ಟಣದ ಎಪಿಜೆ AbdulKalam ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಫೆಬ್ರವರಿ 7ರಂದು ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಸ್ಥೆಯ ಅಧ್ಯಕ್ಷ ಉಸ್ಮಾನ್ ಪಟೇಲ್ ಖಾನ್ ಹೇಳಿದರು. ಬುಧವಾರ ಪಟ್ಟಣದಲ್ಲಿ ಪತ್ರಿಕಾಗೋಷ್ಠಿ ಹಮ್ಮಿಕೊಂಡು ಮಾತನಾಡಿದ ಅವರು, ಕಲಾಂ- ಸಲಾಂ ವಾರ್ಷಿಕ ಸ್ನೇಹ ಸಮ್ಮೇಳನದಡಿ ತಂದೆ, ತಾಯಿ ಹಾಗೂ ಗುರುವಿನ ಮಹತ್ವವನ್ನು ಸಾರುವ "ದಾರಿ ದೀಪ" ಶೀರ್ಷಿಕೆಯಡಿ ಕಾರ್ಯಕ್ರಮ ಜರುಗುವುದು. ಕಾರ್ಯಕ್ರಮದಲ್ಲಿ ದಿಗಂಬರೇಶ್ವರ ಮಠದ ಕಲ್ಲಿನಾಥ ದೇವರು, ಶೀಲವಂತ ಹಿರೇಮಠದ ಕೈಲಾಸನಾಥ ಸ್ವಾಮೀಜಿಗಳು, ಖಾನಕಾಯಿ ಗಫಾರಿಯಾ ಗುರುಕುಲದ ಪೀಠಾಧಿಪತಿಗಳಾದ ಡಾಕ್ಟರ್ ಬಕ್ತಿಯಾರ್ ಖಾನ್ ಪಠಾಣ್, ಸಚಿವ ShivanandPatil, ಮಾಜಿ ಸಚಿವ ಎಸ್ಆರ್ ಪಾಟೀಲ್ ಸಹಿತ ರಾಜಕೀಯ ಧುರೀಣರು, ಗಣ್ಯಮಾನ್ಯರು, ಪಟ್ಟಣದ ಪ್ರಮುಖರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವವರು ಎಂದು ಅವರು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಅಯೂಬ್ ಖಾನ್ ಪಠಾಣ್, ಡಾಕ್ಟರ್ ಇಕ್ಬಾಲ್ ಪಟೇಲ್ ಖಾನ್, ಶ್ರೀಮತಿ ಕೆಎಂ ಪಟೇಲ್, ನಜೀರ್ ಖಾಜಿ ಸಹಿತ ಇನ್ನಿತರರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡಧ್ವನಿ ನ್ಯೂಸ್, ವಿಜಯಪುರ.
ದಿನಾಂಕ 7/2/2025ರಂದು ಸಾಯಂಕಾಲ 5 ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಲಿಕ್ಕೆ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಂಥ ಪರಮ ಪೂಜ್ಯ ಶ್ರೀ ಶ್ರೀ ಕೈಲಾನಾಥ ದೇವರು, ದಿಗಂಬರೇಶ್ವರ ಸಂಸ್ಥಾನ ಮಠ Kolhar ಅವರು ಆಗಮಿಸುತ್ತಾರೆ. ಅದೇ ರೀತಿಯಾಗಿ ಪರಮ ಪೂಜ್ಯ ಶ್ರೀ ಶ್ರೀ ಕೈಲಾಸನಾಥ ಮಹಾಸ್ವಾಮಿಗಳು, ಶೀಲವಂತ ಮಠ Kolhar ಇವರು ಕೂಡ ಆಗಮಿಸುತ್ತಾರೆ. ಅಲ್ಹಾಜ್ ಡಾಕ್ಟರ್ ಬಕ್ತಿಯಾರ್ ಖಾನ್ ಪಠಾಣ್, ಖಾನ್ಕಾಯ್ ಗಫಾರೆ Kolhar ಇವರು ಕೂಡ ಆಗಮಿಸುತ್ತಾರೆ. ಪರಮ ಪೂಜ್ಯ ಶ್ರೀ ಶ್ರೀ ಸಿದ್ದಪ್ಪ ಗುಳಪ್ಪ ಪೂಜಾರಿ ಹಳ್ಳದಿಗಳು ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಾರೆ. ಉದ್ಘಾಟಕರಾಗಿ ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಶಾಸಕರು, ಘನ ಸರ್ಕಾರದ ಸಚಿವರು ಆದಂಥ ಸನ್ಮಾನ್ಯ ಶಿವಾನಂದ ಪಾಟೀಲ್ಜಿಯವರು ಕೂಡ ಆಗಮಿಸುತ್ತಾರೆ. ಇನ್ನೊಬ್ಬರು ಮಾಜಿ ಸಚಿವರು, ಆತ್ಮೀಯರೂ ಆದಂಥ ಎಸ್ ಆರ್ ಪಾಟೀಲ್ಜಿಯವರು ಕೂಡ ಆಗಮಿಸುತ್ತಾರೆ.
ಮತ್ತು ಮುಖ್ಯ ಅತಿಥಿಗಳಾಗಿ ಶ್ರೀ professor BK Tulsimal, ಕುಲಪತಿಗಳು, ಕರ್ನಾಟಕ ರಾಜ್ಯ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ಬಿಜಾಪುರ್, ಇವರು ಕೂಡ ಆಗಮಿಸಲಿಕ್ಕೆ ಬಹಳಷ್ಟು ಒಂದು ವಿಶ್ವಾಸ ಭರವಸೆಯನ್ನು ಕೂಡ ನೀಡಿದ್ದಾರೆ. ಅದೇ ರೀತಿಯಾಗಿ ಎಲ್ಲ ಅತಿಥಿ ಮಹೋದರರು, ಗ್ರಾಮದ ಹಿರಿಯರು, ಮುಖಂಡರು ವಿಶೇಷವಾಗಿ ತಮ್ಮ ಮಕ್ಕಳ ಕಾರ್ಯಕ್ರಮ ನೋಡಲಿಕ್ಕೆ ಅವತ್ತಿನ ದಿವಸ ಎಲ್ಲ ಪಾಲಕರು ಕೂಡ ಆಗಮಿಸುತ್ತಾರೆ. ಇವರೆಲ್ಲರೂ ಆಗಮಿಸಲಿಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡಿ ಅವರ ಮನಸ್ಸಿನಲ್ಲಿ ಒಂದು ಉಲ್ಲಾಸ ತರುವಂಥ ಕೆಲಸ ಮಾಡ್ತೀನಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮಕ್ಕೆ ಸುಮಾರು 2000ಕ್ಕಿಂತ ಅಧಿಕ ಮಕ್ಕಳು ಮತ್ತು ಪಾಲಕರು ಮತ್ತು ಗ್ರಾಮದ ಪಟ್ಟಣದ ಜನರು ಸೇರಿ ಅಧಿಕ 2000ಕ್ಕಿಂತ ಅಧಿಕ ಜನ ಸೇರುವ ನಿರೀಕ್ಷೆ ಇದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ತಾವು ಪತ್ರಿಕಾ ಮಾಧ್ಯಮದವರು ಸರಿಯಾದ ಸಮಯಕ್ಕೆ ಬಂದು ಈ ಪತ್ರಿಕಾ ಮಾಧ್ಯಮದ ವಾಹಿನಿ ಸುದ್ದಿಯನ್ನು ತಾವು ಮಾಡಲಿಕ್ಕೆ ಬಂದಿದ್ದೀರಿ. ತಮಗೆಲ್ಲರಿಗೂ ಅನಂತ ಅನಂತ ನಮಸ್ಕಾರವನ್ನು ಹೇಳಿ, ಆದರೆ ಇವತ್ತೇ ಬಂದು ನಾಳೆ ನೀವು ಕೈ ಬಿಡಬೇಡ್ರಿ. ಪೂರ್ತಿ ಆಗುವವರೆಗೂ ಈ ಪತ್ರಿಕಾ ಮಾಧ್ಯಮದ ವಿಷಯಗಳನ್ನು ಪ್ರತಿಯೊಬ್ಬರು ಮನೆ ಮನೆಗೆ ಮುಟ್ಟುವಂಥ ಸುದ್ದಿಗಳನ್ನು ಕೊಟ್ಟು, ಆದರೆ ನಮ್ಮಿಂದ ತಪ್ಪಾದರೆ ತಪ್ಪು ಸುದ್ದಿನೂ ಕೊಡ್ರಿ, ನನ್ನ ಬಗ್ಗೆ ನನ್ನ ಸಂಸ್ಥೆ ಬಗ್ಗೆ ಒಳ್ಳೆಯದ ಕೊಡ್ರಿ, ಒಂದು ದೊಡ್ಡ ಮಟ್ಟದ ಸುದ್ದಿ ಕೊಡ್ರಿ ಅಂತ ನಾನು ನಿಮ್ಗೆ ಹೇಳೋದಿಲ್ಲ. ಆದರೆ ನಮ್ಮಿಂದ ಏನಾದರೂ ತಪ್ಪಾದರೆ ನಿಮ್ಮಿಂದ ತಿದ್ದುಕೊಳ್ಳುವಂಥ ಒಂದು ಸಮಯ ಸಿಕ್ಕಲಿ. ನಾನು ಅದಕ್ಕೂ ಕೂಡ ನಾನು ತಮಗೆ ಕೃತಜ್ಞತೆಗಳನ್ನು ಹೇಳಿ, ಪ್ರತಿಯೊಬ್ಬರೂ ಕೂಡ ಈ ಸಂಸ್ಥೆ ಮೇಲೆ ಪ್ರೀತಿ ವಿಶ್ವಾಸ ಕೊನೆಯವರೆಗೂ ಉಳಿಲಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಕೊನೆಯದಾಗಿ ಇನ್ನೊಂದು ವಿಷಯ ನಾನು ಈ ಪತ್ರಿಕಾ ಮಾಧ್ಯಮದವರಿಗೆ ಹೇಳುವಂಥ ವಿಷಯ ಇದೆ. ಅದು ಇವತ್ತೂ ಹೇಳ್ತೀನಿ, ನಾಳೆ ಕಾರ್ಯಕ್ರಮದಲ್ಲಿಯೂ ಹೇಳ್ತೀನಿ.
ಅದೇ ಥರವಾಗಿ Kolhar ಪಟ್ಟಣದ Iron Fist Education Association Doctor APJ AbdulKalam ಆಂಗ್ಲ ಮಾಧ್ಯಮ ಶಾಲೆಯ ಈ ಸಂಸ್ಥೆಯ ಅಧ್ಯಕ್ಷರಾದ ಅಲ್ಹಾಜ್ ಉಸ್ಮಾನ್ ಪಟೇಲ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯುತ್ತಿರುವ ಈ ಶಾಲೆಯ ವಾರ್ಷಿಕ ಸಮ್ಮೇಳನವು ಕೂಡ ಇದೇ ದಿನಾಂಕ 7/2/2025 ಶನಿವಾರ ಸಮಯ ಸಾಯಂಕಾಲ 5 ಗಂಟೆಗೆ ಶುಕ್ರವಾರ ಸಾಯಂಕಾಲ 5 ಗಂಟೆಗೆ ಜರುಗಲಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಶಿಕ್ಷಣ ಸಂಸ್ಥೆಯವರು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಬಹುಶಃ ಇದು 7ನೇ ವಾರ್ಷಿಕ ಸಮ್ಮೇಳನ. ಈ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭವಾಗಿ 7 ವರ್ಷ ಕಳೆದು ಈ ನಾಳೆ 7ನೇ ತಾರೀಕಿಗೆ ಆಗುವ ಕಾರ್ಯಕ್ರಮ 7ನೇ ವಾರ್ಷಿಕ ಸಮ್ಮೇಳನ. ಈ ಕಾರ್ಯಕ್ರಮ ಹಲವಾರು ಸರ್ವಧರ್ಮೀಯರ ಧರ್ಮಗುರುಗಳ ಸಾನ್ನಿಧ್ಯದಲ್ಲಿ ಜರುಗುವುದು. ಈ ಕಾರ್ಯಕ್ರಮ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.